Hi friends, welcome back to my YouTube channel. ನಾನು ನಿಮ್ಮ Arsikere Arun ಮಾತಾಡ್ತಿರೋದು. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವತ್ತು ನಾವು ಫ್ಯಾಮಿಲಿ ಸಮೇತ ಹೊರಟಿರೋದು ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ನೂರ ಒಂದೆಡೆ ಹಾಕ್ಸೋದಕ್ಕೋಸ್ಕರ ಹೊರಡ್ತಾ ಇದ್ದೀವಿ ಫ್ಯಾಮಿಲಿ ಸಮೇತ. ಮನೆಯಿಂದ ಸುಮಾರು ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಗೀಜಿಹಳ್ಳಿಯಿಂದ. ಹಾಗಾಗಿ ಲಗೇಜ್ ಬೇರೆ ಜಾಸ್ತಿ ಇತ್ತು. ಅದಕ್ಕೆ ನಮ್ಮ ರಿಲೇಷನ್ದೇ ಒಂದು ವ್ಯಾನ್ ಕೂಡ ಇತ್ತು, ಅವ್ರದ್ದು ವ್ಯಾನ್ ಬಾಡಿಗೆ ಮಾಡಿಕೊಂಡು ಫ್ಯಾಮಿಲಿ ಸಮೇತ ಎಲ್ಲ ಹೊರಟಿದ್ದು. ನೋಡಿ ಫ್ರೆಂಡ್ಸ್, ಇದೇ ದೂರದಿಂದ ಕಾಣಿಸ್ತಾ ಇದೆ JENUKALLU BETTA. ಹತ್ರದಿಂದ ಹೋಗಿ ನೋಡಿದ್ರೆ ತುಂಬ ಚೆನ್ನಾಗಿದೆ. ಫೈನಲಿ ಬೆಟ್ಟಕ್ಕೆ ಕೂಡ ರೀಚ್ ಆದೋ. ಇದೇ ಗೋಪುರ. ಎಲ್ಲ ಇಳಿತಾ ಇದ್ದೀವಿ ಲಗೇಜ್ ಸಮೇತ ತಗೊಂಡು. ನಮ್ಮ ಅಚ್ಚ ಬಾಯ್ ಮಾಡ್ತಾವನೆ. ಎಲ್ಲ ಲಗೇಜ್ ಒಬ್ಬೊಬ್ಬರೇ ಒಂದೊಂದು ಬ್ಯಾಗ್ ಎತ್ಕೊಂಡು ಹೊರಡ್ತಾ ಇದ್ದೀವಿ ಬೆಟ್ಟದ ಕಡೆ. ದ್ವಾರ ಬಾಗಿಲಿದೆ ಬೆಟ್ಟಕ್ಕೆ. ನಮ್ಮ ಅಚ್ಚ ಆಗಲ್ಲ ಬಿಡು ಅಂದ್ರೆ ಕೇಳ್ತಾ ಇಲ್ಲ, ದೊಡ್ಡ ಬ್ಯಾಗ್ ನಾನೇ ಎತ್ಕೊತೀನಿ ಅಂತ ಎತ್ಕೊಂಡು ಹೋಗ್ತಾನೆ. ನನ್ನ ಮಗಳು ಅವರಿಬ್ಬರು ಪಾರ್ಟ್ನರಾಗಿ ಹೊರಟರು ತಗೊಂಡು. ಎಲ್ಲ ಸುಸ್ತಾಗಿ ಹತ್ತಿ ರೆಸ್ಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ದೂರ ಹತ್ತಿ ಬಂದ ತಕ್ಷಣವೇ ಅಂದರೆ ನಮ್ಮ ಅಚ್ಚ ಮಾತ, ನನಗೇನಾಗಿಲ್ಲ, ತಲೆ ಮೇಲೆ ಎತ್ತಿ ನಾನು ಹೊತ್ಕೊಂಡು ಹೋಗ್ತೀನಿ ಅಂತ ಅವಾಗಿಂದ ಒಂದೇ ಆಟ ಹಿಡಿದ್ಬಿಟ್ಟಾನೆ ಬ್ಯಾಗ್ನ. ನಮ್ಮ ಮಗಳು ಕೊನೆಗೂ ಅವನಿಗೆ ತಲೆಗೆ ಟವಲ್ ಸುತ್ತಿಬಿಟ್ಟು ಒರೆಸಿದ್ಲು. ಬಾಹುಬಲಿ ಥರ ಹೊತ್ಕೊಂಡು ಹೊರಟ. ಸ್ವಲ್ಪ ದೂರ ಹೋಗ್ತಾನಷ್ಟೇ. ಇವಳು ಇಲ್ಲೇ ಉಸಿರು ಬಿಟ್ಕೊಂಡ್ಬರ್ತಾ ಇದ್ದಾಳೆ, ಒಂದು ಚಿಕ್ಕ ಬ್ಯಾಗ್ ಇಟ್ಕೊಂಡು ಹತ್ತಕ್ಕಾಗ್ತಾಯಿಲ್ಲ. ನೋಡಿ ನಮ್ಮ ಅಚ್ಚ ಅಲ್ಲಿ ಬ್ಯಾಗಲ್ಲಿ ಇಳಿಸ್ಬಿಟ್ಟಿದ್ದಾನೆ ಕೆಳಗಡೆ. ಸುಸ್ತಾಗಿ ಇಷ್ಟೇ ಮುಗೀತು. ಹತ್ತು ಮೆಟ್ಲು ಹತ್ಬಿಟ್ಟು ಇಟ್ಬಿಟ್ಟ ಬ್ಯಾಗ್, ಆಗಲ್ಲ ಅಂತ. ಎಲ್ಲ ಫುಲ್ ಸುಸ್ತಾಗಿ ಹೋಗ್ಬಿಟ್ರು ಅರ್ಧ ಬೆಟ್ಟ ಹತ್ತೋ ಅಷ್ಟೊತ್ತಿಗೆ. ನೋಡಿ ಫ್ರೆಂಡ್ಸ್, ವ್ಯೂಸ್ ಹೆಂಗೆ ಕಾಣುತ್ತೆ. ಇನ್ನು ಅರ್ಧ ಬೆಟ್ಟದಿಂದನೇ ಈ ಥರ ಇದೆ. ಮೇಲ್ಗಡೆ ಹೋದ್ರೆ ಇನ್ನೂ ತುಂಬ ಚೆನ್ನಾಗಿದೆ. ಮಳೆಗಾಲ ಆಗೋದ್ರಿಂದ ಎಲ್ಲ ಹಚ್ಚ ಹಸುರಾಗಿದೆ ಬೆಟ್ಟ. ಯಾರೆಲ್ಲ ಇನ್ನೂ ಬೆಟ್ಟಕ್ಕೆ ವಿಸಿಟ್ ಕೊಟ್ಟಿಲ್ಲ, ಒಂದು ಟೈಮ್ ವಿಸಿಟ್ ಕೊಟ್ಟು ಹೋಗಿ, ನಿಮ್ಮ ಕಷ್ಟಗಳೆಲ್ಲ ಈಡೇರ್ತವೆ ಇಲ್ಲಿ ಹರಕೆ ಹೊತ್ಕೊಂಡ್ರೆ. ಕೊನೆಗೂ ನೋಡಿ ಫ್ರೆಂಡ್ಸ್, ಬಂದು ಬೆಟ್ಟದ ಮೇಲೆ. ಭಾನುವಾರ ಆಗಿರೋದ್ರಿಂದ ಜನ ತುಂಬ ಇದ್ದರು. ನಾನು ಎಲ್ಲ ಪ್ರಸಾದಕ್ಕೆ ರೆಡಿ ಮಾಡೋಕ್ಕೆ ಕಾಯಿ ತುರಿತಾ ಇದ್ದೆ. ಇಲ್ಲಿ ನಮ್ಮ ಬಾಮೈದ ಎಲ್ಲ ಟೊಮಟಕ್ಕೆ ಹಿಟ್ಟು ಕಲಿಸ್ತಾಯಿದ್ರು. ಇವರಿಗೆ ಸೌತೆಕಾಯಿ ಹೆಚ್ಚುತ್ತ ಕೊಟ್ಟರೆ ಇಟ್ಕೊಂಡು ನಿದ್ದೆ ಮಾಡ್ತಾ ಇದ್ದಾಳೆ ಸೌತೆಕಾಯಿ ನೋಡ್ಕೊಂಡು.
ಅದು ಎಲ್ಲಿ ನೋವಾಗುತ್ತೋ ಹೆಂಗೆ ಅಂತ ಆ ಥರ ಕೊಯ್ತಾವಳೆ ಸೌತೆಕಾಯಿಗೆ. ಎಲ್ಲ ನಮ್ಮ ವೈಫು ಎಲ್ಲ ಇಟ್ಟು ಕಲಿಸ್ತಾರೆ. ನನ್ನ ಮಗಳು ನಾನು ಕಾಯಿ ತುರಿದ ಇಸ್ಕೊಂಡ್ಲು ಕಾಯಿ ತುರಿಯೋಕ್ಕೆ. ನಮ್ಮ ಅಚ್ಚ ಚಾಕ್ ಹಿಡ್ಕೊಂಡು ಸುಮ್ಮನೆ ಸೌತೆಕಾಯಿ ಹೆಚ್ಚೋ ಥರ ಆಟ ಆಡ್ತಾವನೆ, ಅವ್ರು ಏನು ಮಾಡ್ತಾಯಿಲ್ಲ. ಎಲ್ಲ ಕಲಸಿ ಉಂಡೆ ಕಟ್ಟಿ ಹಾಕ್ತಾಯಿದ್ದಾರೆ ಟೊಮ್ಟದ ಉಂಡೆನ. ಯಾವಾಗಿಂದ ಇನ್ನೂ ಸೌತೆಕಾಯಿ ಇಟ್ಕೊಂಡೇ ಕೂತಾಳೆ, ಒಂದು ಸೌತೆಕಾಯಿ ಹೆಚ್ಚಿಲ್ಲ. ಇವಾಗ ಆಗೋಯ್ತು, ಟೊಮಟೊ ಎಲ್ಲ ಕಟ್ಟಿ ಆಯಿತು. ಈಗ ಪ್ರಸಾದಕ್ಕೆಲ್ಲ ದೇವಸ್ಥಾನದ ಮುಂದೆ ಇಡಕ್ತಾ ಇದೆ ನೋಡಿ. ಹೂವಿನ ಹಾರಕ್ಕೆ ಫುಲ್ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟದಲ್ಲಿ ಜೇನು ಹುಣಗಳು ಹೂವನ್ನು ದುಂಬಿ ಹೀರಲು ಹೂವಲ್ಲಿ ಬಂದಿದ್ದಾವೆ. ಪ್ರಸಾದಕ್ಕೆಲ್ಲ ಕೊಟ್ಟು ಈ ಪೂಜೆ ಸ್ಟಾರ್ಟ್ ಆಗ್ತಕ್ಕಂಥ ಸಮಯ ಶುರು ಆಗುತ್ತೆ.
ಅಕ್ಷತ
ಅಕ್ಷತಾ ನಾಮಧೇಯಸ್ಯ ಪ್ರಗತಿ ನಾಮಧೇಯಸ್ಯ ಸಿದ್ಧಾರ್ಥೋ ನಾಮಧೇಯಸ್ಯ ನಿಕ್ಷಿ
ಪ್ರಗತಿ ಸಿದ್ಧಾರ್ಥ ನಿಶ್ಚಿತ
ನಿಶಿತ ನಿಶ್.
ನಿ ನಿ ನಿಕ್ಷಿತಾ ನಾಮಧೇಯಸ್ಯ ರಕ್ಷಿತಾ ನಾಮಧೇಯಸ್ಯ ಕುಟುಂಬವರ್ಗಸ್ಯ ಶುಭವಾರ ಶುಭಯೋಗ ಶುಭ ದಿವಸೆ JENUKALLU ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ ನೂರ ಒಂದು ಎಡೆ ಕದಳಿಫಲ ಮಹಾಸೇವಾ ಪೂಜೆಯಾಂ ಕರಿಸ್ಯೆ.
ರಕ್ಷಿತ.
ಪೂಜೆ ಎಲ್ಲ ಆಯಿತು. ಐನೂರು ಪ್ರಸಾದ ಕೂಡ ಕೊಡ್ತಾಯಿದ್ರು. ನಾವು ತೀರ್ಥ ಎಲ್ಲ ತಗೊಂಡು ಪ್ರಸಾದ ತಗೊಂಡು ದೇವಸ್ಥಾನಕ್ಕೆ ಒಂದು ಪ್ರದಕ್ಷಿಣೆ ಹಾಕೊಂಡು ಬಂದು, ಇಲ್ಲಿ ದೇವಸ್ಥಾನದ ಬರೀ ಸ್ವಾಮಿಗಳ ಪಾದ ಅಷ್ಟೇ ಇರೋದು, ಎಡಪಾದ ಬಲಪಾದ ಅಂತ. ಸ್ವಾಮಿಗಳು ಇಲ್ಲಿಂದ ನಡೆದುಕೊಂಡು ಹೋಗಿದ್ದಾರೆ. ಆ ಎರಡು ಪಾದಗಳಿರೋದ್ರಿಂದ ಇಲ್ಲಿ ಬೆಟ್ಟದಲ್ಲಿ ಪಾದ ಪೂಜೆ ಮಾಡ್ತಾರೆ. ನೋಡಿ, ಇವೆ ಎಡಪಾದ ಬಲಪಾದ. ಪ್ರತಿನಿತ್ಯ ಪೂಜೆ ಇರುತ್ತೆ, ಅನ್ನ ದಾಸೋಹ ಕೂಡ ನಡೆಯುತ್ತೆ ಇಲ್ಲಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಅಲ್ಲೇ ನಾವು ಪಕ್ಕದಾಗಿರ್ತಕ್ಕಂಥ ಗಂಗಮ್ಮನ ದೋಣಿಗೆ ಪೂಜೆ ಮಾಡ್ಕೊಂಬರಕ್ಕೆ ಹೊರಟು. ಇಲ್ಲಿ ತುಂಬ ಕಡಿದಾಗಿದೆ ಮೆಟ್ಲುಗಳು. ಇಲ್ಲಿ ಒಂದು ಗುಹೆ ಕೂಡ ಇದೆ. ಆಗಿನ ಕಾಲದಲ್ಲಿ ಇಲ್ಲಿ ಸ್ವಾಮಿಗಳು ಮಲಗ್ತಾ ಇದ್ರು ಅಂತ ಹೇಳಿದವರು. ನೋಡಿ ಫ್ರೆಂಡ್ಸ್, ಬಂಡೆ ಮೇಲೆ ಅಲ್ಲಿ ಜೇನು ಕೂಡ ಕಟ್ಟಿದೆ, ದೂರದಿಂದ ಸರಿಯಾಗಿ ಕಾಣಿಸಲ್ಲ. ಎರಡು ಬಂಡೆಗಳ ಮಧ್ಯೆ ಕಿರಿದಾದ ಜಾಗ, ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಬೆಟ್ಟ, ತಂಪು ವಾತಾವರಣ. ಎಲ್ಲ ಬಾಯಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅವರಲ್ಲಿ ಪೂಜೆ ಮಾಡೋಕೆ ಹೊರಟರು, ನಾವಿಲ್ಲೇ ಬಂಡೆ ಮೇಲೆ ಕೂತಿದ್ದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಹೋಗೋಣ ಅಂತ. ನೋಡಿ ಹೆಂಗಿದೆ ವ್ಯೂಸು ಬೆಟ್ಟದ ಮೇಲಿಂದ, ತುಂಬ ಚೆನ್ನಾಗಿದೆ. ತುಂಬ ಬಿಸಿಲು ಜಾಸ್ತಿ ಇತ್ತು ಇವತ್ತು, ಅದಕ್ಕೋಸ್ಕರ ನಾನು ನನ್ನ ಮಗಳು ಟವಲ್ ಹಚ್ಕೊಂಡು ಕೂತಿದ್ದು. ಅದ್ರ ಬಿಸಿಲು ಜಾಸ್ತಿ ಆದ ಮರದ ಕೆಳಗಡೆ ಬಂದು ನೀರು ಕುಡ್ಕೊಂಡು ಕೂತ್ಕೊಂಡು ಎಲ್ಲ ಆಯಿತು. ಮೂರು ಜನಕ್ಕೂ ಹೇಳ್ದು ಪ್ರಸಾದ ಎಲ್ಲರಿಗೂ ಹಂಚ್ಕೊಂಬಂದ್ಬಿಡಿ ಅಂತ. ಟೊಮಟೊ ಬಾಳೆಹಣ್ಣು ಎಲ್ಲ ಹಂಚ್ತಾ ಇದ್ದಾರೆ. ನಾವು ಕೂಡ ಪ್ರಸಾದವನ್ನು ಸ್ವೀಕರಿಸಿದ್ವು. ಎಲ್ಲ ಮುಗೀತು. ಬೆಟ್ಟದಿಂದ ಮತ್ತೆ ಮನೆ ಕಡೆ ಹೊರಡೋ ಸಮಯ ಕೂಡ ಆಯಿತು. ಹತ್ತಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಇಳಿಯೋದು ತುಂಬ ಕಷ್ಟ ಆಗುತ್ತೆ. ಕಾಲೆಲ್ಲ ನಡುಗ್ತವೆ, ತುಂಬ ಕಡಿದಾಗಿದೆ ಬೆಟ್ಟ. ಹುಷಾರಾಗಿ ಇಳಿಬೇಕು. ಸ್ವಲ್ಪ ಕಾಲು ಮಿಸ್ ಆದ್ರೂ ಜಾರಿದರೆ ಅಷ್ಟೇ ಕತೆ. ಮತ್ತೆ ನಮ್ಮ ಅಚ್ಚ ಬ್ಯಾಗ್ ಹೊತ್ಕೊಂಡು ಓಡ್ತಾ ಇದ್ದ. ನನ್ನ ಮಗಳು ಆಗಲ್ಲ ಬಿಡು ಅಂತ ಇಳಿಸ್ಕೊಂಡ್ಲು. ನಮ್ಮ ಮಿಸ್ಸಸ್ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ಕೊನೆಗೂ ಬೆಟ್ಟದಿಂದ ಇಳಿದು ಆಚೆ ಕೆಳಗಡೆ ಬಂದಾಯಿತು. ಇದೇ ದ್ವಾರ ಬಾಗಿಲು.
ನೋಡಿ ಫ್ರೆಂಡ್ಸ್, ಕರಂಗಣಿ ಮಣಿ ಕಳ್ಕೊ ಬಂದಿದ್ದಾನೆ ಇವನೇ. ಇವನೇ ನೋಡಿ ಕರಂಗಣಿ ಮಣಿ ಕಳ್ಕೊ ಬಂದಿರೋದು.
ಓಕೆ ನೋಡಿ ಫ್ರೆಂಡ್ಸ್, ಹೋಗ್ತಾ ದಾರಿ ಮೇಲೆ ತೋಟ ಎಲ್ಲ ಚೆನ್ನಾಗಿದೆ, ಅಡಿಕೆ ಮರ ಹಚ್ಚ ಹಸಿರಾಗಿದೆ ವ್ಯೂಸು. ಹಾಗೆ ಬರ್ತಾ ದಾರಿಯಲ್ಲಿ ಇನ್ನೊಂದು ಈಚಲ ಮರದ ಅಮ್ಮ ಅಂತ ಇತ್ತು. ಇಲ್ಲಿ ಕೂಡ ಬೆಟ್ಟಕ್ಕೆ ಹೋದವರು ಎಲ್ಲರೂ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಕೊಂಡೇ ಹೋಗ್ತಾರೆ. ತುಂಬ ವರ್ಷಗಳ ಇತಿಹಾಸವಿದೆ ಇಲ್ಲಿ ಕೂಡ ಈ ದೇವರಿಗೆ. ಬರ್ತಾ ದಾರಿಯಲ್ಲೇ ಇರೋದ್ರಿಂದ ನಾವು ಹಂಗೆ ಪೂಜೆ ಮಾಡಿಕೊಂಡು ಆಶೀರ್ವಾದ ತಗೊಂಡು ಮತ್ತೆ ಹೊರಟು ಮನೆ ಕಡೆ. ಅಲ್ಲೇ ಊಟ ಎಲ್ಲ ಮಾಡ್ಕೊಂಡು ಬೆಟ್ಟದಲ್ಲಿ ಮನೆ ಕೂಡ ಬಂದು.